ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ತುಳಸಿ ಗಿಡದ ಕೆಳಗೆ ಈ ಗಿಡ ಹುಟ್ಟಿದರೆ ಅದನ್ನ ಕಿತ್ತು ಇಟ್ಕೊಂಡ್ಬಿಡಿ, ಕೋಟ್ಯಾಧಿಪತಿ ಆಗೋದ್ರಲ್ಲಿ ಮಿಸ್ಸೇ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಶ್ರೀಕೃಷ್ಣ ಒಮ್ಮೆ ಯಾರು ಪ್ರತಿನಿತ್ಯ ತುಳಸಿಗೆ ಪೂಜೆ ಮಾಡ್ತಾರೋ ಅವರ ಬದುಕಿನಲ್ಲಿ ಯಾವುದೇ ಕಷ್ಟ ಬರೋದಿಲ್ಲ ಎಂದು ಹೇಳಿದ್ದನಂತೆ. ತುಳಸಿ ಶ್ರೀಕೃಷ್ಣನ ಪ್ರೇಯಸಿ ಎಂದು ಹೇಳಲಾಗುತ್ತೆ. ವೃಂದ ಎಂದು ಕರೆಯಲ್ಪಡುವ ತುಳಸಿ ದೇವತಾ ಸ್ಥಾನದಲ್ಲಿರುವ ಸ್ತ್ರೀ ರೂಪವೂ ಹೌದು. ಪುರಾಣಗಳಲ್ಲಿ ತುಳಸಿ ಬಗ್ಗೆ ಅನೇಕ ಕಥೆಗಳಿವೆ. ಅದೇ ರೀತಿ ತುಳಸಿಯನ್ನ ಲಕ್ಷ್ಮೀದೇವಿಯ ಸ್ವರೂಪ ಎಂದು ಕೂಡ ನಂಬಲಾಗುತ್ತೆ. ಇದೇ ಕಾರಣಕ್ಕೆ ಇವತ್ತಿಗೂ ಹಳ್ಳಿ ಕಡೆಗಳಲ್ಲಿ ಪ್ರತಿಯೊಬ್ಬರ ಮನೆಯ ಮುಂದೆಯೂ ತುಳಸಿ ಕಟ್ಟೆ ಹಾಗೂ ಆ ಕಟ್ಟೆಯ ಮೇಲೆ ಚಿಗುರಿರುವ ತುಳಸಿ ಗಿಡವನ್ನ ನೋಡಬಹುದು. ಹಾಗಂತ ಸಿಟಿ ಕಡೆ ಜನರಿಗೆ ತುಳಸಿ ಗಿಡದ ಮಹತ್ವ ಗೊತ್ತಿಲ್ಲ ಅಂತ ಅಂದ್ಕೊಳ್ಬೇಡಿ, ಅವರಿಗೂ ಗೊತ್ತು. ಆದರೆ ತುಳಸಿ ಕಟ್ಟೆಯನ್ನ ಕಟ್ಟಿ ತುಳಸಿ ಗಿಡ ನೆಟ್ಟು ಬೆಳೆಸುವಷ್ಟು ಸ್ಥಳ ಇರೋಲ್ಲ. ಅದಕ್ಕೆ ಬಾಲ್ಕನಿಯಲ್ಲೋ ಅಥವಾ ಮನೆಯ ಪ್ರವೇಶದ್ವಾರದ ಮುಂದೆ ಯಾವುದಾದರೂ ಮೂಲೆಯಲ್ಲಿ ಹೂಕುಂಡವನ್ನ ಇಟ್ಟು ಅಲ್ಲೇ ತುಳಸಿ ಗಿಡವನ್ನ ನೆಟ್ಟಿರ್ತಾರೆ. ಇದೇ ತುಳಸಿ ಗಿಡಕ್ಕೆ ಸಂಬಂಧಿಸಿದಂತೆ ಕೆಲವರು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲ ತಪ್ಪುಗಳನ್ನ ಮಾಡ್ತಾರೆ. ಅದರಿಂದಾಗಿ ಅನೇಕ ಸಮಸ್ಯೆಗಳನ್ನ ಎದುರಿಸುವ ಹಾಗಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಜನರು ತುಳಸಿ ಗಿಡದ ಸುತ್ತಲೂ ಬೇರೆ ಗಿಡಗಳು ಬೆಳೆದಾಕ್ಷಣ ಕಿತ್ತು ಬಿಸಾಕಿ ಬಿಡ್ತಾರೆ. ಆ ತಪ್ಪನ್ನ ಯಾವತ್ತೂ ಮಾಡದಿರಿ. ಹಾಗೆ ಮಾಡೋದ್ರಿಂದ ದರಿದ್ರ ಲಕ್ಷ್ಮಿ ಮನೆಗೆ ವಕ್ಕರಿಸಿಕೊಂಡು ಬಿಡ್ತಾಳಂತೆ. ಅದಕ್ಕೆ ಈ ವಿಡಿಯೋದಲ್ಲಿ ನಾವು ತುಳಸಿ ಗಿಡ ಹಾಗೂ ಅದರ ಪಕ್ಕ ಬೆಳೆಯುವ ಒಂದು ಪುಟ್ಟ ಗಿಡದ ಬಗ್ಗೆ ಹೇಳ್ತೇವೆ. ಆ ಗಿಡ ಏನಾದ್ರೂ ನಿಮ್ಮ ಕಣ್ಣಿಗೆ ಬಿದ್ದಿದ್ದೇ ಆದಲ್ಲಿ ಅದನ್ನ ಕಿತ್ತು ಬಿಡಬೇಡಿ. ಹಾಗೇನಾದ್ರೂ ಮಾಡಿದ್ದೇ ಆದಲ್ಲಿ ನೀವು ಕೋಟ್ಯಾಧೀಶ್ವರಾಗೋದನ್ನ ನೀವೇ ಕೈಯಾರೆ ಕಳ್ಕೊಂಡ್ಬಿಡ್ತೀರಾ. ಹಾಗಾದ್ರೆ ಏನ್ ಮಾಡ್ಬೇಕು? ಆ ಗಿಡ ಆದ್ರೂ ಯಾವುದು ಗೊತ್ತಾ? ಅದನ್ನ ಈ ವಿಡಿಯೋದಲ್ಲಿ ಹೇಳ್ತೇವೆ. ಅದಕ್ಕೂ ಮುನ್ನ ನೀವು ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ತುಳಸಿ ಗಿಡಕ್ಕೆ ಪ್ರತಿನಿತ್ಯ ಬೆಳಿಗ್ಗೆ ನೀರನ್ನ ಅರ್ಪಿಸಿ ಪೂಜಿಸುವುದರಿಂದ ಲಕ್ಷ್ಮೀದೇವಿ ಪ್ರಸನ್ನಳಾಗ್ತಾಳೆ. ಹಾಗೆಯೇ ಸಂಜೆ ತುಳಸಿ ಕಟ್ಟೆಯ ಮುಂದೆ ತುಪ್ಪದ ದೀಪ ಹಚ್ಚಿದ್ರೆ ಮನೆ ಶಾಂತಿ ಮತ್ತು ಸಂಪತ್ತಿನಿಂದ ಕೂಡಿರುತ್ತೆ ಅಂತ ಎಲ್ರೂ ಅಂದ್ಕೊಂಡಿರ್ತಾರೆ. ನೀವು ಕೂಡ ಈ ಅಭ್ಯಾಸವನ್ನ ರೂಢಿಸಿಕೊಂಡ್ರೆ ತುಂಬಾ ಉತ್ತಮ. ಅಲ್ಲದೆ ತುಳಸಿ ಗಿಡವೊಂದು ಮನೆಯ ಮುಂದೆ ಇದ್ರೆ ಮನೆಯಲ್ಲಿ ಇರುವ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗಿ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಆವರಿಸಿಕೊಳ್ತಾ ಹೋಗುತ್ತೆ. ಆದ್ರೆ ಎಷ್ಟೋ ಜನರಿಗೆ ಗೊತ್ತಿಲ್ಲದೆ ಇರೋ ವಿಚಾರ ಏನಂದ್ರೆ, ಇದೇ ತುಳಸಿ ಗಿಡದ ಎಲೆಯನ್ನ ಪ್ರತಿನಿತ್ಯ ಒಂದು ತಿಂದ್ರೆ ಸಾಕು, ಅವರಿಗೆ ಜೀವನದಲ್ಲಿ ಯಾವುದೇ ಆರೋಗ್ಯ ಸಮಸ್ಯೆಯೇ ಬರೋದಿಲ್ಲ. ಅಷ್ಟು ಔಷಧಿಯ ಗುಣ ಈ ಎಲೆಯಲ್ಲಿ ಇರುತ್ತದೆ. ಆದ್ದರಿಂದ ತುಳಸಿ ಗಿಡಕ್ಕೆ ಪ್ರತಿನಿತ್ಯ ನೀರನ್ನ ಅರ್ಪಿಸಿ ಭಯ ಭಕ್ತಿಯಿಂದ ಪೂಜೆ ಮಾಡೋದನ್ನ ಮರೆಯದಿರಿ.
ನೀವು ಪ್ರತಿನಿತ್ಯ ತುಳಸಿ ಕಟ್ಟೆಯ ಮುಂದೆ ತುಪ್ಪದ ದೀಪ ಹಚ್ಚುವಾಗ ನೆನಪಿನಲ್ಲಿ ಇಟ್ಕೊಳ್ಬೇಕಾದ ಇನ್ನೊಂದು ವಿಚಾರ ಏನಂದ್ರೆ, ದೀಪದ ಹಣತೆ ಇಡುವಾಗ ಆ ಜಾಗದಲ್ಲಿ ಕೊಂಚ ಅಕ್ಕಿಯನ್ನ ಹಾಕಿ ಅಲ್ಲಿ ದೀಪವನ್ನ ಇಡಬೇಕು. ಆ ಅಕ್ಕಿ ಕೊಂಚವೂ ಮುರಿದಿರಬಾರದು. ಸಂಪೂರ್ಣ ಆಕಾರದ ಅಕ್ಕಿಯನ್ನ ಹಾಕಿ ಅಲ್ಲಿ ದೀಪದ ಹಣತೆಯನ್ನ ಹಚ್ಚಿ ದೀಪವನ್ನ ಬೆಳಗಿಸಿ. ಹಾಗೆ ಮಾಡದೆ ಹೋದಲ್ಲಿ ಅದು ಅಶುಭ ಆಗುತ್ತೆ. ಜೊತೆಗೆ ಲಕ್ಷ್ಮೀದೇವಿಯ ಮುನಿಸಿಗೆ ಕಾರಣವೂ ಆಗುತ್ತೆ. ಯಾವತ್ತಿಗೂ ತುಳಸಿಯ ಪೂಜೆಯನ್ನ ಮಾಡುವಾಗ ಬೆಳಿಗ್ಗೆನೆ ಎದ್ದು ಸ್ನಾನಾದಿ ಕೆಲಸಗಳನ್ನ ಮಾಡಿ ತುಳಸಿ ಗಿಡಕ್ಕೆ ಪೂಜೆಯನ್ನ ಮಾಡಿ. ಹಿಂದಿನ ಕಾಲದಲ್ಲೆಲ್ಲ ತುಳಸಿ ಗಿಡದ ಪೂಜೆಯನ್ನ ಮಾಡಿಯೇ ದಿನದ ಕಾರ್ಯವನ್ನ ಆರಂಭಿಸೋರು, ವಿಶೇಷವಾಗಿ ಮನೆಯ ಗೃಹಲಕ್ಷ್ಮಿಯರು. ಇದರಿಂದ ಮನೆ ಸಂಪತ್ಭರಿತವಾಗಿರುತ್ತೆ ಅನ್ನೋ ನಂಬಿಕೆ. ಇನ್ನು ನೀವು ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ಆ ಗಿಡದ ಒಂದೇ ಒಂದು ಎಲೆಯನ್ನ ಕಿತ್ತು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಶ್ರೀ ವಿಷ್ಣುವಿನ ಫೋಟೋ ಇದ್ದಲ್ಲಿ ಅದರ ಮುಂದೆ ಇಟ್ಟು ಬಿಡಿ, ಅಥವಾ ಬೇರೆ ಯಾವ ದೇವರ ಫೋಟೋ ಇದ್ದರೂ ಇಟ್ಟು ಬಿಡಿ. ತುಳಸಿ ಎಲ್ಲಾ ದೇವರಿಗೂ ಇಷ್ಟವಾಗುತ್ತಾಳೆ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ಕೃಪೆ ನಿಮ್ಮ ಮೇಲಿರುತ್ತೆ. ತುಳಸಿ ಗಿಡದ ಒಂದೊಂದು ಭಾಗವು ಪವಿತ್ರ, ಅಷ್ಟೇ ಶಕ್ತಿಶಾಲಿಯಾಗಿದೆ. ಹೀಗೆ ದೈವಿ ಶಕ್ತಿ ಹೊಂದಿರುವ ಗಿಡದಿಂದ ನೀವು ನಿಮ್ಮ ಊಹೆಗೂ ಮೀರಿದಷ್ಟು ಧನವನ್ನ ಪ್ರಾಪ್ತಿ ಮಾಡಿಕೊಳ್ಳಬಹುದು. ಅದು ಹೇಗೆ ಅಂತ ಹೇಳ್ತೇವೆ, ನಾವು ಹೇಳಿದ ಹಾಗೆ ಪಾಲಿಸ್ತಾ ಹೋಗಿ. ಆಗ ನೋಡಿ ಹೇಗೆ ನೀವು ವ್ಯಾಪಾರದಲ್ಲಿ ಲಾಭ, ಸಾಲದ ಹೊರೆಯಿಂದ ಮುಕ್ತಿ, ಉದ್ಯೋಗ ಮಾಡುತ್ತಿದ್ದಲ್ಲಿ ಅದರಲ್ಲಿ ಬಡ್ತಿ ಪಡೆಯುತ್ತಾ ಹೋಗ್ತೀರಾ ಅಂತ. ಅದಕ್ಕಾಗಿ ನೀವು ಏನಪ್ಪ ಮಾಡಬೇಕು ಅಂದ್ರೆ, ಗುರುವಾರದ ದಿನದಂದು ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಮಾಡಿ ಹಳದಿ ಬಣ್ಣದ ವಸ್ತ್ರವನ್ನ ಧರಿಸಿ, ಜೊತೆಗೆ ಹಳದಿ ಬಣ್ಣದ ತಿಲಕವನ್ನ ಹಚ್ಚಿಕೊಳ್ಳಿ. ಇಲ್ಲವಾದಲ್ಲಿ ಕೇಸರಿ ಬಣ್ಣದ ಸಿಂಧೂರದಿಂದ ತಿಲಕವನ್ನ ಹಚ್ಚಿಕೊಳ್ಳಿ. ಇಷ್ಟು ಮಾಡಿದ ನಂತರ ತುಳಸಿ ಗಿಡದ ಬೇರನ್ನ ತೆಗೆದುಕೊಳ್ಳಿ. ತುಳಸಿ ಗಿಡದ ಬೇರನ್ನ ನಿಧಾನವಾಗಿ ಮಣ್ಣಿನಿಂದ ಕಿತ್ತಬೇಕು. ನೆನಪಿರಲಿ, ಈ ತುಳಸಿ ಗಿಡ ನೀವು ಪೂಜೆ ಮಾಡುವ ತುಳಸಿ ಗಿಡ ಆಗಿರಬಾರದು. ಅದರ ಬದಲಿಗೆ ಅಲ್ಲೇ ಇನ್ನೊಂದು ತುಳಸಿ ಗಿಡ ಬೆಳೆಯುತ್ತಿದ್ದರೆ ಆ ಗಿಡವನ್ನ ಕಿತ್ತು ಬಿಡಿ. ಹೀಗೆ ತುಳಸಿ ಗಿಡ ಕಿತ್ತುಕೊಂಡ ನಂತರ ಅದನ್ನ ಮನೆಗೆ ತಂದು ಶುದ್ಧವಾದ ನೀರಿನಲ್ಲಿ ತೊಳೆದು ದೇವರ ಕೋಣೆಯಲ್ಲಿ ಇಟ್ಟು ಭಯ, ಭಕ್ತಿ, ಅಷ್ಟೇ ವಿಶ್ವಾಸದಿಂದ ಪೂಜೆ ಮಾಡಿ. ಕೊನೆಯಲ್ಲಿ ಅದನ್ನು ನಿಮ್ಮ ಮನೆಯ ತಿಜೋರಿಯಲ್ಲಿ ಎತ್ತಿಟ್ಟು ಬಿಡಿ. ಹೀಗೆ ಮಾಡೋದ್ರಿಂದ ಲಕ್ಷ್ಮಿಯನ್ನ ನಿಮ್ಮ ಮನೆಯಲ್ಲಿ ಸ್ಥಾಪಿಸ್ತಿದ್ದೀರಾ ಅಂತ ಅರ್ಥ. ಲಕ್ಷ್ಮಿಯ ಜೊತೆಗೆ ವಿಷ್ಣು ಕೂಡ ಮನೆಗೆ ಬಂದು ನೆಲೆಸ್ತಾನೆ. ವಿಷ್ಣು ಮತ್ತು ಲಕ್ಷ್ಮಿ ಮನೆಗೆ ಬಂದ ಮೇಲೆ ಇನ್ನೇನು, ಆ ಮನೆಯಲ್ಲಿ ಶಾಂತಿ ನೆಮ್ಮದಿಯ ಜೊತೆಗೆ ಅಷ್ಟೈಶ್ವರ್ಯವೂ ಸದಾ ನೆಲೆಸುತ್ತದೆ. ಆಗ ಯಾವ ಶಕ್ತಿಯೂ ನಿಮ್ಮ ವೃದ್ಧಿಯನ್ನ ತಡೆಹಿಡಿಯಲು ಸಾಧ್ಯವೇ ಇಲ್ಲ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ನಿಮ್ಮ ಮನೆಯ ಸುತ್ತಮುತ್ತ ಜಾಗ ಇದ್ದಲ್ಲಿ 2, 4, 6 ಹೀಗೆ ಇನ್ನೂ ಹೆಚ್ಚಿನ ಗಿಡಗಳನ್ನ ನೆಟ್ಟು ಬಿಡಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಸದಾ ಪಾಸಿಟಿವ್ ಎನರ್ಜಿ ಆವರಿಸಿಕೊಂಡಿರುತ್ತೆ. ಹಾಗೆ ಬೆಳೆಸಿದ ಗಿಡಗಳ ಸುತ್ತಮುತ್ತ ಸಹಜವಾಗಿ ಇನ್ನೂ ಕೆಲ ಗಿಡಗಳು ಬೆಳೆಯುತ್ತದೆ. ಅದನ್ನೇ ಈ ವಿಡಿಯೋದಲ್ಲಿ ನಾವು ಹೇಳಬೇಕೆಂದಿರುವ ಮುಖ್ಯವಾದ ವಿಷಯ. ಇದನ್ನ ನೀವು ಗಮನವಿಟ್ಟು ಕೇಳಿಸ್ಕೊಳ್ಳೇಬೇಕು.
ತುಳಸಿ ಗಿಡ ಬೆಳೆದ ಮೇಲೆ ಸಹಜವಾಗಿ ಅದರ ಬೀಜಗಳು ಉದುರಿ ಬೀಳುತ್ತವೆ. ಹಾಗೆಯೇ ಅಲ್ಲಿ ಇನ್ನೂ ಕೆಲ ಗಿಡಗಳು ಚಿಗುರುವುದಕ್ಕೆ ಆರಂಭವಾಗುತ್ತೆ. ಅದರ ಜೊತೆ ಜೊತೆಗೆ ಇನ್ನೂ ಕೆಲ ಹುಲ್ಲು ಹಾಗೂ ಬೇರೆ ಗಿಡಗಳು ಸಹ ಬೆಳೆಯುತ್ತವೆ. ಆ ಗಿಡಗಳನ್ನ ಕಸ ಎಂದು ಕಿತ್ತು ಬಿಟ್ಟರೆ ನೀವೇ ಕೈಯಾರೆ ಕೋಟ್ಯಾಧಿಪತಿ ಆಗುವ ಅವಕಾಶವನ್ನ ಕಳೆದುಕೊಂಡು ಬಿಡ್ತೀರಾ. ಒಂದು ವೇಳೆ ನಿಮ್ಮ ಮನೆಯ ತುಳಸಿ ಗಿಡದ ಪಕ್ಕದಲ್ಲೇ ಬೇರೆ ಗಿಡಗಳು ಹುಟ್ಟುತ್ತಿದ್ರೆ ಅದು ಮನೆಗೆ ಶಾಂತಿ ಸಮೃದ್ಧಿಯ ಪ್ರವೇಶ ಆಗುತ್ತದೆ ಎನ್ನುವುದರ ಸಂಕೇತ. ತುಳಸಿ ಕೊಡುವ ಈ ಸೂಚನೆಯಿಂದ ನೀವು ಬಿಸ್ನೆಸ್ನಲ್ಲಿ ಏಳಿಗೆ ಕಾಣ್ತೀರಾ. ನಿಮಗೆ ಮುಂದೆ ಒಳ್ಳೆಯದಾಗುತ್ತೋ ಕೆಟ್ಟದ್ದಾಗುತ್ತೋ ಎನ್ನುವುದು ತುಳಸಿ ಗಿಡದಿಂದ ಮೊದಲೇ ಗೊತ್ತಾಗುತ್ತದೆ. ಅದರಲ್ಲೂ ತುಳಸಿ ಗಿಡದ ಪಕ್ಕ ಮತ್ತೊಂದು ತುಳಸಿ ಹುಟ್ಟಿದ್ರೆ ಸಾಕ್ಷಾತ್ ಲಕ್ಷ್ಮಿಯೇ ನಿಮ್ಮ ಮನೆಗೆ ಬರುತ್ತಿದ್ದಾಳೆ ಅನ್ನೋ ಸೂಚನೆ. ಅಂತಹ ಹುಲ್ಲು ಅಥವಾ ಗಿಡವನ್ನ ಮನೆಯೊಳಗೆ ತೆಗೆದುಕೊಂಡು ಹೋಗಿ ಶುದ್ಧ ಮಾಡಿ ಪೂಜೆ ಮಾಡಿ.